ಪನೀರ್ ಟಿಕ್ಕವನ್ನು ಸ್ಟಾರ್ಟರ್ ರೂಪದಲ್ಲಿ ಕೂಡ ತಿನ್ಬೋದು, ಅನ್ನ ಸಾರು ಜೊತೆ ಸೈಡಲ್ಲಿ ಕೂಡ ಹಾಕ್ಕೊಂಡು ತಿನ್ಬೋದು. ಈ ನವರಾತ್ರಿ ಟೈಮಲ್ಲಿ ಅಂತೂ ನಾನ್ ವೆಜ್ಜಿನವರಿಗೆ ಈ ಥರ ಮಾಡಿದರೆ ನಾನ್ ವೆಜ್ ನೆನಪೇ ಆಗೋದಿಲ್ಲ. ಇದನ್ನು ಹೇಗೆ ಮಾಡಿದೆ ಅಂತ ನೋಡುವ ಬನ್ನಿ. ಪನೀರ್ ಟಿಕ್ಕಾ ಮಾಡೋದಕ್ಕೆ ನಾನು 1 ಕಪ್ ಆಗುವಷ್ಟು ಮೊಸರು ತಗೊಂಡಿದ್ದೀನಿ. ಇದು ಗಟ್ಟಿ ಮೊಸರು. ಇಲ್ಲಿ 1 ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡ್ರು ಹಾಕ್ಕೊಳ್ತಿದ್ದೀನಿ. 1 ಸ್ಪೂನ್ ಆಗುವಷ್ಟು ತಂದೂರಿ ಮಸಾಲ ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ಜೀರಾ ಪೌಡ್ರು, ಸ್ವಲ್ಪ ಉಪ್ಪು ಹಾಕ್ಕೊಳ್ತಿದ್ದೀನಿ. ಈಗ ಎಲ್ಲ ಪನ್ನೀರ್ ಹಾಕ್ಕೊಳ್ತಿದ್ದೀನಿ. ಅದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮೆಲ್ಲನೆ ಮಿಕ್ಸ್ ಮಾಡಿ, ಅದು ಸಾಫ್ಟ್ ಉಂಟಲ್ಲ, ಹಾಗಾಗಿ ಕಟ್ ಆಗ್ತದೆ. ಮಿಕ್ಸ್ ಆಗಿದೆ. ಒಂದು 10 ನಿಮಿಷ ಹೀಗೇನೆ ರೆಸ್ಟಿಗೆ ಬಿಡಬೇಕು. 10 ನಿಮಿಷ ಆಗಿದೆ. ಇವಾಗ ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ತಿದ್ದೀನಿ. 1 ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ಕಸೂರಿ ಮೇಥಿ. ಇದು ಸ್ಟಾರ್ಟಿಂಗೇ ಹಾಕೋದಿತ್ತು, ಆದರೆ ಸ್ವಲ್ಪ ಕಹಿ ಆಗ್ತದೆ, ಹಾಗಾಗಿ 10 ನಿಮಿಷ ಆದಮೇಲೆ ವಾಪಸ್ ಹಾಕ್ಕೊಂಡು ಈಗ 1 ನಿಮಿಷ ಇಟ್ಟು ಫ್ರೈ ಮಾಡ್ತಾ ಇದ್ದೀನಿ. ಫ್ರೈಯಿಂಗ್ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಈಗ ಪನ್ನೀರನ್ನು ಫ್ರೈ ಮಾಡ್ತಾ ಹೋಗುವ. ಗ್ಯಾಸ್ ಸಿಮ್ಮಲ್ಲೇ ಇರಲಿ. ಇದು ಫ್ರೈ ಆಗಲಿಕ್ಕೆ 4 ನಿಮಿಷ ಸಾಕು. ಒಂದು ಸೈಡಲ್ಲಿ 2 ನಿಮಿಷ, ಇನ್ನೊಂದು ಸೈಡ್ಗೆ 2 ನಿಮಿಷ ಸಾಕಾಗ್ತದೆ. ಬೇಗನೆ ಫ್ರೈ ಮಾಡ್ಕೊಳ್ಬೋದು. ಇದೇನು ದೊಡ್ಡ ಕೆಲಸವೇ ಅಲ್ಲ. ಪನೀರ್ ಟಿಕ್ಕಾ ರೆಡಿ ಆಯಿತು. ಈ ನನ್ನ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್ ಮಾಡೋದನ್ನು ಖಂಡಿತ ಮರಿಬೇಡಿ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಹೊಸ ರೆಸಿಪಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿ ತನಕ ಬಾಯ್.